ಇವತ್ತು Thank you, thank you.
Everybody, Kichcha, Kichcha, Kichcha.
ಪರಿಶ್ರಮ ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರದೀಪ್ ಅವ್ರು ಕರೆದಾಗ ನಾವು ಬರಲೇಬೇಕಾಗತ್ತೆ, ಇಲ್ಲ ಅಂದ್ರೆ ಆಲ್ರೆಡಿ ಇನ್ಸ್ಟಾಗ್ರಾಮ್ ಹೀರೋ ಅವರು, ಆಲ್ರೆಡಿ ಯಾವ ಮಂತ್ರಿಗಳನ್ನ MLAನ ಬಿಡಲ್ಲ, ರೋಡ್ ರೋಡಲ್ಲಿ ಹಾಕೊಂಡು ಜಡಿತಾ ಇರ್ತಾರೆ. ನಮ್ಮ ಮೇಲೆ ಏನಾರ ಟ್ರೋಲಿಂಗ್ ಸ್ಟಾರ್ಟ್ ಮಾಡ್ಬಿಟ್ರೆ ಇವರು. ಬಟ್ ಅಲ್ಲಿಂದ ಹಿಡಿದು ಇಲ್ಲಿ ಬಂದಾಗ ನೀವೆಲ್ಲರೂ ಸ್ವಾಗತ ಕೋರೋ ರೀತಿ ಇದೆಯಲ್ಲ, ಅದಕ್ಕೆ ನಾವು ಯಾವತ್ತೂ ಸದಾ ಚಿರಋಣಿ. Thank you so much. ಖುಷಿ ಆಗುತ್ತೆ. I mean, ಒಂದು ಸಿನಿಮಾ ಬರೀ ಓಡೋದು ಮಾತ್ರ ಅಲ್ಲ, ಅಥವಾ ನಮಗೆ ಹೆಸರು ಬರೋದು ಮಾತ್ರ ಅಲ್ಲ, ಇಲ್ಲ ಒಂದು ಬಿಗ್ ಬಾಸ್ ಶೋ ಅಲ್ಲಿ ಕೂತ್ಕೊಂಡು ನೀವು ನಮ್ಮನ್ನು ನೋಡೋದು ಮಾತ್ರ ಅಲ್ಲ, ಸಿಕ್ಕದಾಗೆಲ್ಲ ಒಂದು ಪ್ರೀತಿ ತೋರಿಸ್ತಿರಲ್ಲ. So I really want thank all of you from the bottom of my heart. Thank you so much. ಆಮೇಲೆ ಪ್ರದೀಪ್ ಅವರು ಬಹಳ ಆಪ್ತರು, ಸಹೋದರರು. ಕೆಲವೊಮ್ಮೆ ನಾವು ಕೆಲವು ಕಾರ್ಯಕ್ರಮಗಳಿಗೆ ಅಂತ ಚಿತ್ರರಂಗದ ಪರವಾಗಿ ಕರೆದಾಗೆಲ್ಲ ನಿಜ ಹೇಳಲೇಬೇಕು, ಬಂದು ಮುಂದೆ ನಿಂತ್ಕೊಂಡು ಮಾಡ್ತಾರೆ ನಾವಿದ್ದಾಗ. ಸೊ ಇವತ್ತು ಈ ವೇದಿಕೆ ಮೇಲೆ ನಾವಿದ್ದೀವಿ ಅಂದ್ರೆ ಮೊದಲನೇದಾಗಿ ಪ್ರದೀಪ್, thank you. ನೀವು ಕರೆದಿಲ್ಲ ಅಂದ್ರೆ ನಮಗೆ ಇವ್ರು ಯಾರು ಭೇಟಿ ಆಗ್ತಾ ಇರಲಿಲ್ಲ. Thank you so much for showing this wonderful people. ನನಗೆ ಇವತ್ತು ಯಾರ್ಯಾರನ್ನ ಕರೆದಿದ್ದಾರೆ ಗೊತ್ತಿರಲಿಲ್ಲ ಕಾರ್ಯಕ್ರಮಕ್ಕೆ. ಅಲ್ಲಿ ಇಳಿತಿದ್ದಂಗೆ ಒಂದು ಕ್ಯಾರವ್ಯಾನ್ ಇದೆ. ಫಸ್ಟ್ ಕ್ಯಾರವ್ಯಾನ್ ಹತ್ತಿಸಿದ್ರು. ಕ್ಯಾರವ್ಯಾನ್ ಹತ್ತಿಸಿದ ತಕ್ಷಣ ನಾನು ಕೇಳಿದೆ, ಧನಂಜಯ್ ಬಂದಿಯಾರ ಅಂತ. ಅಷ್ಟು ಸಿಗರೇಟ್ಸ್ ಇದೆ ಒಳಗಡೆ. ಪರಿಶ್ರಮ ಅನ್ನೋ ಒಂದು ಸಂಸ್ಥೆ, ಇದಕ್ಕೊಂದು ಇತಿಹಾಸ ಇದೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರದೀಪ್ ಅನ್ನೋ ಒಂದು ಪರಿಶ್ರಮ ಇದೆ, ಅದಕ್ಕೆ ಪರಿಶ್ರಮ ಅಂತ ಇಟ್ಟಿದ್ದಾರೆ. ಒಬ್ಬ ಮಾತಿನ ಬಲದಲ್ಲಿ ನಿಲ್ಲವನು ವ್ಯಕ್ತಿ ಆಗ್ತಾನೆ, ವ್ಯಕ್ತಿತ್ವದ ಬಲದ ಮೇಲೆ ನಿಲ್ಲವನು ಒಬ್ಬ ನಾಯಕ ಆಗ್ತಾನೆ. ಅದು ಎರಡರಲ್ಲಿದೆ, ಅದೆರಡು ಇವರಲ್ಲಿದೆ. ಸೊ ಒಬ್ಬ ಒಳ್ಳೆಯ ವ್ಯಕ್ತಿ ಕೆಳಗೆ ಒಬ್ಬ ಒಳ್ಳೆಯ ವ್ಯಕ್ತಿಯೊಟ್ಟಿಗೆ ತಾವೆಲ್ಲ ಇದ್ದೀರಿ ಅಂತ ಹೇಳ್ತಾ, ಪರಿಶ್ರಮಕ್ಕೆ ಇನ್ನಷ್ಟು ಬೆಳವಣಿಗೆ ಸಿಗ್ಲಿ, ಇನ್ನಷ್ಟು ದೊಡ್ಡದಾಗ್ಲಿ, ನಿಮ್ಮ ಎಲ್ಲ ಪ್ರೀತಿ ಅದ್ರ ಮೇಲಿರಲಿ. ಏನು ಸಂಭ್ರಮ ಮಾಡ್ತಾ ಇದ್ದೀರಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಎಲ್ಲ ಒಟ್ಟಿಗೆ ಕೂತು ಸಂಭ್ರಮಿಸ್ತಾ ಇದ್ದೀರಲ್ಲ, ಇದೇ ದೊಡ್ಡದೊಂದು ಸೆಲೆಬ್ರೇಷನ್ ಅಂತ ಹೇಳ್ತಾ ಕರ್ಸಿದ್ದಕ್ಕೆ Pradeep, thank you so much.
ಒಳ್ಳೆ ಸ್ವಾಗತ ಕೋರಿದ್ದಕ್ಕೆ thank you.
Thank you, sir. Very sweet of you to say that.
Celebration ಮಾಡಿದ್ದಕ್ಕೆ ಅಂಡ್ ಅಲ್ಲಿದ್ದಂಥ ಒಳ್ಳೆ ಡ್ಯಾನ್ಸರ್ಸ್ ಎಲ್ಲರಿಗೂ thanks ಅಂತ ಪ್ರತಿಯೊಬ್ಬರಿಗೂ thank you, love you all. Actually ಇವಾಗ ಡೈಲಾಗ್ ಹೊಡೋ ಸಿಚುಯೇಷನ್ ನಡೀತಾ ಇಲ್ಲ, ಬೇಡಿ, ಒಳ್ಳೇದಾಗಲಿ ಎಲ್ಲರಿಗೂ.
Sir. No sir.
ಅಲ್ಲ, ಒಳ್ಳೇದು, ನಾವಂತೂ ಆಗಿಲ್ಲ, ಅವರಾಗಿದ್ದಾರೆ. ಇವತ್ತು ಪ್ರದೀಪ್ ಅವರು ಈಗಷ್ಟೇ ಒಂದು ರಾಜಕೀಯದಲ್ಲಿ ಬೆಳೀತಾ ಇದ್ದಾರೆ. ಹೋಗ್ತಾ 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 ಶ್ರಮ, ಸ್ಟ್ರೆಸ್ ಇವ್ರಿಗೆ ಜಾಸ್ತಿ ಇರುತ್ತೆ, ಇವರಿಗೇನೆ ನಿಮ್ಗೆ ಅವಶ್ಯಕತೆ ಜಾಸ್ತಿ ಇರುತ್ತೆ. ಸೊ ಹಾಗಿರೋದ್ರಿಂದ ಎಲ್ಲರೂ ಆದಷ್ಟು ಬೇಗ ಡಾಕ್ಟರ್ ಆಗಿ, ಇವ್ರಿಗೆ ನಿಮ್ಮ ಅವಶ್ಯಕತೆ ಇದೆ. ಬಟ್ ಒಂದು ಡಾಕ್ಟರ್ಸ್ನ ಸಮಾಜ ಹೇಗೆ ನೋಡುತ್ತೆ ಅಂತ ಫಸ್ಟು ಆಗ್ತಾ ಇರೋ ನೀವೆಲ್ಲ ಅದನ್ನ ಅರ್ಥ ಮಾಡ್ಕೊಳ್ಳಿ. ದೇವರಿಗೆ ಒಂದು ನಾವು ಕಾಣಿಕೆ ಕೊಡ್ಬೇಕಾದ್ರೆ ದೇವಸ್ಥಾನಗಳಲ್ಲಿ ಹೋದಾಗ ಆ ದೇವ್ರನ್ನ ಎಷ್ಟು ನಂಬುತ್ತೀವೋ, ಹಾಸ್ಪಿಟ್ಲಿಗೆ ಹೋದಾಗ ಆ ಡಾಕ್ಟರ್ಸ್ನ ಅದೇ ಜಾಗದಲ್ಲಿ ಕೂರೋದು ಕೂಡ ಅಷ್ಟೇ ಸತ್ಯ.
Correct. Very true.
So ನನ್ನ ಪ್ರಕಾರ one of the most honoured noble profession. I can only wish nothing but the best for you in life.